Koppal ದಲ್ಲಿ ಹೊಸದಾಗಿ ವಿಸ್ತರಣೆ ಆಗಿರುವಂತಹ ಬಲ್ಡೋಟಾ ಕಾರ್ಖಾನೆ ಸ್ಥಾಪನೆ ವೇಳೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ದೊಡ್ಡ ಮಟ್ಟದ ಜನಾಂದೋಲನ ಕೂಡ ನಡೆದಿತ್ತು. ಆಗ ಖುದ್ದು ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬೀದಿಗಿಳಿದು ಹೋರಾಟವನ್ನ ಕೂಡ ನಡೆಸಿದ್ರು. ಇದೀಗ ಈ ಕೊಪ್ಪಳ ಜಿಲ್ಲೆಯ ಕಾಂಗ್ರೆಸ್ ನಾಯಕರಿಗೆ ಕಾರ್ಖಾನೆಯ ಸುತ್ತ ಕಮಿಷನ್ ಆರೋಪ ಸುತ್ತಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊಂಡ್ ಬನ್ನಿ.
ಮತ್ತೆ ಸದ್ದು ಮಾಡ್ತಿರೋ ಬಲ್ಡೋಟಾ ಕಾರ್ಖಾನೆ, ಜಿಲ್ಲಾ ಕಾಂಗ್ರೆಸ್ ನಾಯಕರ ವಿರುದ್ಧ ಕಮಿಷನ್ ಆರೋಪ. ಕೊಪ್ಪಳ ನಗರದ ಸಮೀಪದಲ್ಲಿ ಹೊಸದಾಗಿ ವಿಸ್ತರಣೆಯಾಗಿರೋ ಬಲ್ಡೋಟಾ ಕಾರ್ಖಾನೆ ಸದಾ ಒಂದಿಲ್ಲೊಂದು ವಿವಾದವನ್ನ ಸುತ್ತಿಕೊಳ್ಳುತ್ತಾನೆ ಇರುತ್ತೆ. 52,000 ಕೋಟಿ ಬಂಡವಾಳ ಹೂಡಿಕೆ ಮಾಡಿ ಉಕ್ಕು ತಯಾರಿಕಾ ಘಟಕವನ್ನ ಇದೀಗ ಸ್ಥಾಪನೆ ಮಾಡಲು ಮುಂದಾಗಿದೆ. ಆದರೆ ಇದೀಗ ಕೊಪ್ಪಳ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಹೊಸದೊಂದು ಕೂಡ ಬಾಂಬನ್ನ ಸಿಡಿಸಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ನಾಯಕರು 52,000 ಕೋಟಿಗೆ 5% ಕಮಿಷನ್ ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಜ್ಜರ್ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು ಎಲ್ಲಾ ಟೋಟಲ್ ಇಡೀ ಕೊಪ್ಪಳದ ನಾಗರಿಕರು, ರೈತರೆಲ್ಲ. ಈ ಕೊಪ್ಪಳಕ್ಕ ಆ ಫ್ಯಾಕ್ಟ್ರಿ ಚಾಲು ಆದ್ರೆ ಇಲ್ಲಿರಂತ ಸೈಟ್ ರೇಟು, ಇಲ್ಲಿರಂತ ಜನಕ ಬಹಳ ಅಪಘಾತ ಆಗ್ತದೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕ್ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರು ಅಂದ್ರೆ ಅವ್ರು ಲೂಟಿ ಮಾಡಕ್ ನಮ್ಮನ್ನ ಕರೆದ್ರು. ಅವರು ಡೆವಲಪ್ಮೆಂಟ್ ನಮ್ಮನ್ನ ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡಕ್ ನಮ್ಮನ್ನೆಲ್ಲರನ್ನ ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, MLC ನಮ್ಮ ಡಾಕ್ಟರ್ನ ಎಲ್ಲರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು ಏನಂದ, ತಾವು ಸಿಂಗಲ್ ಪೇಮೆಂಟ್ ಸಿಂಗಲ್ ಮಾತಾಡಿದ್ರು. ಯಾರ ಜೊತೆಗೆ ಅವ್ರ ಜೊತೆಗೆ ಮಾತಾಡಿ 2% 52,000 ಕೋಟಿ.
ಕಾರ್ಖಾನೆ ಆರಂಭಕ್ಕೆ ಬಂಡವಾಳ ಹೂಡಲು ಘೋಷಣೆಯಾದಾಗ ಜಿಲ್ಲೆಯ ಸಚಿವರು, ಶಾಸಕರು, ಸಂಸದರು ಸೇರಿ ಎಲ್ಲರಿಗೂ ಕೂಡ 2% ಕಮಿಷನ್ ನೀಡಲು ಕಾರ್ಖಾನೆ ಒಪ್ಪಿಗೆ ನೀಡಿತಂತೆ. ಆದರೆ ಸಚಿವ ಶಿವರಾಜ್ ತಂಗಡಗಿ ಇದಕ್ಕೆ ಒಪ್ಪದೆ 5%ಗೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಬಲ್ಡೋಟಾ ಕಂಪನಿ ಇದಕ್ಕೆ ಒಪ್ಪದೇ ಇದ್ದಾಗ ಜನರಿಗೆ ಕರೆಕೊಟ್ಟು ಹೋರಾಟ ಆಯೋಜನೆ ಮಾಡಿದ್ರಂತೆ. ಕಾಂಗ್ರೆಸ್ ನಾಯಕರು ತಮ್ಮ ಕಮಿಷನ್ಗಾಗಿ ನಮ್ಮನ್ನು ಸೇರಿದಂತೆ ಶ್ರೀಗಳನ್ನು ಕೂಡ ಪ್ರತಿಭಟನೆಗೆ ಬಳಸಿಕೊಂಡರು ಅಂತ ಮಾಜಿ ಶಾಸಕ ದಡೇಸಗೂರು ಆರೋಪಿಸಿದ್ದಾರೆ.
ಅಜ್ಜರ್ನ ಹೊರಗ್ ಬರ್ದಾರ ಬೀದಿಗಿಳಿಸ್ತಾರೆ ಇವರೇ ಕಾಂಗ್ರೆಸ್ನವ್ರು. ಆ ಅಜ್ಜರ್ನ ಕರೆದದ್ದು ಇವರೇ, ಸ್ಟ್ರೈಕ್ ಬರೀ ಬಂದ್ ಮಾಡ್ಸೋಣ ಅಂತೇಳಿ ಮತ್ತೆ ತಮಗೇನ್ ಬಂದ್ ಮೇಲೆ ಚಾಲು ಮಾಡ್ಸಿದ್ ಇದೇ ಕಾಂಗ್ರೆಸ್ ನಾಯಕರೇ. ಮತ್ತೆ ಯಾರು ಬರ್ಲಾರಿಲ್ಲ. ಅಜ್ಜರ್ ಕಣ್ಣೀರ್ ಹಾಕಿದ್ರ ಅವತ್ತು ಇವ್ರು CM ನಮ್ಮನ್ನ ಕರ್ಕೊಂಡು ಹೋಗ್ಯಾರ, ಮೀಟಿಂಗು ಮಾಡ್ಯಾರ. ಮೀಟಿಂಗ್ ಮಾಡಿದ್ರೆ ಚಾಲು ಮಾಡ್ಸಿ ಬಂದ್ ಮಾಡಿಸ್ಬೇಕಾಯ್ತಲ್ಲ, ಅಧಿಕಾರ ಐತಲ್ಲ ರಾಜ್ಯದಾಗ.
Koppal ದಲ್ಲಿ ಕಾರ್ಖಾನೆ ಆರಂಭಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆನಂತರ ವಿರೋಧದ ಕೂಗು ಕೂಡ ತಣ್ಣಗಾಗಿತ್ತು. ಇದೀಗ ಬಿಜೆಪಿ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಕಮಿಷನ್ ಬಾಂಬ್ ಸಿಡಿಸಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. Eerayya Hiremath, Republic Kannada, Koppal.
Koppal ದಲ್ಲಿ ಹೊಸದಾಗಿ ವಿಸ್ತರಣೆ ಆಗಿರುವಂತಹ ಬಲ್ದೋಟ ಕಾರ್ಖಾನೆ ಸ್ಥಾಪನೆ ವೇಳೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ದೊಡ್ಡ ಮಟ್ಟದ ಜನಾಂದೋಲನ ಕೂಡ ನಡೆದಿತ್ತು. ಆಗ ಖುದ್ದು ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬೀದಿಗಿಳಿದು ಹೋರಾಟವನ್ನ ಕೂಡ ನಡೆಸಿದ್ರು. ಇದೀಗ ಈ Koppal ಜಿಲ್ಲೆಯ ಕಾಂಗ್ರೆಸ್ ನಾಯಕರಿಗೆ ಕಾರ್ಖಾನೆಯ ಸುತ್ತ ಕಮಿಷನ್ ಆರೋಪ ಸುತ್ತಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊಂಡ್ಬನ್ನಿ.
ಮತ್ತೆ ಸದ್ದು ಮಾಡ್ತಿರೋ ಬಲ್ಡೋಟಾ ಕಾರ್ಖಾನೆ, ಜಿಲ್ಲಾ ಕಾಂಗ್ರೆಸ್ ನಾಯಕರ ವಿರುದ್ಧ ಕಮಿಷನ್ ಆರೋಪ. Koppal ನಗರದ ಸಮೀಪದಲ್ಲಿ ಹೊಸದಾಗಿ ವಿಸ್ತರಣೆಯಾಗಿರೋ ಬಲ್ಡೋಟಾ ಕಾರ್ಖಾನೆ ಸದಾ ಒಂದಿಲ್ಲೊಂದು ವಿವಾದವನ್ನ ಸುತ್ತಿಕೊಳ್ಳುತ್ತಾನೆ ಇರುತ್ತೆ. 52,000 ಕೋಟಿ ಬಂಡವಾಳ ಹೂಡಿಕೆ ಮಾಡಿ ಉಕ್ಕು ತಯಾರಿಕಾ ಘಟಕವನ್ನ ಇದೀಗ ಸ್ಥಾಪನೆ ಮಾಡಲು ಮುಂದಾಗಿದೆ. ಆದರೆ ಇದೀಗ Koppal ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಹೊಸದೊಂದು ಕೂಡ ಬಾಂಬನ್ನ ಸಿಡಿಸಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ನಾಯಕರು 52,000 ಕೋಟಿಗೆ 5% ಕಮಿಷನ್ ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಜ್ಜರ್ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು ಎಲ್ಲಾ ಟೋಟಲ್ ಇಡೀ Koppal ದ ನಾಗರಿಕರು, ರೈತರೆಲ್ಲ. ಈ Koppal ಕ್ಕ ಆ ಫ್ಯಾಕ್ಟ್ರಿ ಚಾಲು ಆದ್ರೆ ಇಲ್ಲಿರಂತ ಸೈಟ್ ರೇಟು, ಇಲ್ಲಿರಂತ ಜನಕ ಬಹಳ ಅಪಘಾತ ಆಗ್ತದೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕ್ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರಂದ್ರೆ ಅವ್ರು ಲೂಟಿ ಮಾಡಕ್ ನಮ್ಮನ್ನ ಕರೆದ್ರು. ಅವರು ಡೆವಲಪ್ಮೆಂಟ್ ನಮ್ಮನ್ನ ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡಕ್ ನಮ್ಮನ್ನೆಲ್ಲರನ್ನು ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, MLC ನಮ್ಮ ಡಾಕ್ಟರ್ನ ಎಲ್ಲರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು ಏನಂದ, ತಾವು ಸಿಂಗಲ್ ಪೇಮೆಂಟ್ ಸಿಂಗಲ್ ಮಾತಾಡಿದ್ರು. ಯಾರ ಜೊತೆ ಅವ್ರ ಜೊತೆ ಮಾತಾಡಿ 2% 52,000 ಕೋಟಿ.
ಕಾರ್ಖಾನೆ ಆರಂಭಕ್ಕೆ ಬಂಡವಾಳ ಹೂಡಲು ಘೋಷಣೆಯಾದಾಗ ಜಿಲ್ಲೆಯ ಸಚಿವರು, ಶಾಸಕರು, ಸಂಸದರು ಸೇರಿ ಎಲ್ಲರಿಗೂ ಕೂಡ 2% ಕಮಿಷನ್ ನೀಡಲು ಕಾರ್ಖಾನೆ ಒಪ್ಪಿಗೆ ನೀಡಿತ್ತಂತೆ. ಆದರೆ ಸಚಿವ ಶಿವರಾಜ್ ತಂಗಡಗಿ ಇದಕ್ಕೆ ಒಪ್ಪದೆ 5%ಗೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಬಲ್ಡೋಟಾ ಕಂಪನಿ ಇದಕ್ಕೆ ಒಪ್ಪದೇ ಇದ್ದಾಗ ಜನರಿಗೆ ಕರೆಕೊಟ್ಟು ಹೋರಾಟ ಆಯೋಜನೆ ಮಾಡಿದ್ರಂತೆ. ಕಾಂಗ್ರೆಸ್ ನಾಯಕರು ತಮ್ಮ ಕಮಿಷನ್ಗಾಗಿ ನಮ್ಮನ್ನು ಸೇರಿದಂತೆ ಶ್ರೀಗಳನ್ನು ಕೂಡ ಪ್ರತಿಭಟನೆಗೆ ಬಳಸಿಕೊಂಡರು ಅಂತ ಮಾಜಿ ಶಾಸಕ ದಡೇಸಗೂರು ಆರೋಪಿಸಿದ್ದಾರೆ.
ಅಜ್ಜರ್ನ ಹೊರಗ್ ಬರ್ದಾರ, ಬೀದಿಗಿಳಿಸ್ತಾರೆ ಇವರೇ ಕಾಂಗ್ರೆಸ್ನವರು. ಆ ಅಜ್ಜರ್ನ ಕರೆದದ್ದು ಇವರೇ, ಸ್ಟ್ರೈಕ್ ಬರೀ ಬಂದ್ ಮಾಡ್ಸೋಣ ಅಂತೇಳಿ ಮತ್ತೆ ತಮಗೇನ್ ಬಂದ್ ಮೇಲೆ ಚಾಲು ಮಾಡ್ಸಿದ್ ಕಾಂಗ್ರೆಸ್ ನಾಯಕರೇ. ಮತ್ತೆ ಯಾರು ಬದ್ಲಾರಿಲ್ಲ. ಅಜ್ಜರ್ ಕಣ್ಣೀರ್ ಹಾಕಿದ್ರೆ ಅವತ್ತು ಇವ್ರು CM ನಮ್ಮನ್ನ ಕರ್ಕೊಂಡು ಹೋಗ್ಯಾರ, ಮೀಟಿಂಗು ಮಾಡ್ಯಾರ. ಮೀಟಿಂಗ್ ಮಾಡಿದ್ರೆ ಚಾಲು ಮಾಡ್ಸಿ ಬಂದ್ ಮಾಡಿಸ್ಬೇಕಾಯ್ತಲ್ಲ, ಅಧಿಕಾರ ಐತಲ್ಲ ರಾಜ್ಯದಾಗ.
Koppal ದಲ್ಲಿ ಕಾರ್ಖಾನೆ ಆರಂಭಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆನಂತರ ವಿರೋಧದ ಕೂಗು ಕೂಡ ತಣ್ಣಗಾಗಿತ್ತು. ಇದೀಗ ಬಿಜೆಪಿ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಕಮಿಷನ್ ಬಾಂಬ್ ಸಿಡಿಸಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. Eerayya Hiremath, Republic Kannada, Koppal.
Koppal ದಲ್ಲಿ ಹೊಸದಾಗಿ ವಿಸ್ತರಣೆ ಆಗಿರುವಂತಹ ಬಲ್ದೋಟ ಕಾರ್ಖಾನೆ ಸ್ಥಾಪನೆ ವೇಳೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ದೊಡ್ಡ ಮಟ್ಟದ ಜನಾಂದೋಲನ ಕೂಡ ನಡೆದಿತ್ತು. ಆಗ ಖುದ್ದು ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬೀದಿಗಿಳಿದು ಹೋರಾಟವನ್ನ ಕೂಡ ನಡೆಸಿದ್ರು. ಇದೀಗ ಈ Koppal ಜಿಲ್ಲೆಯ ಕಾಂಗ್ರೆಸ್ ನಾಯಕರಿಗೆ ಕಾರ್ಖಾನೆಯ ಸುತ್ತ ಕಮಿಷನ್ ಆರೋಪ ಸುತ್ತಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊಂಡ್ ಬನ್ನಿ.
ಮತ್ತೆ ಸದ್ದು ಮಾಡ್ತಿರೋ ಬಲ್ಡೋಟಾ ಕಾರ್ಖಾನೆ, ಜಿಲ್ಲಾ ಕಾಂಗ್ರೆಸ್ ನಾಯಕರ ವಿರುದ್ಧ ಕಮಿಷನ್ ಆರೋಪ. Koppal ನಗರದ ಸಮೀಪದಲ್ಲಿ ಹೊಸದಾಗಿ ವಿಸ್ತರಣೆಯಾಗಿರೋ ಬಲ್ಡೋಟಾ ಕಾರ್ಖಾನೆ ಸದಾ ಒಂದಲ್ಲೊಂದು ವಿವಾದವನ್ನ ಸುತ್ತಿಕೊಳ್ತಾನೆ ಇರುತ್ತೆ. 52,000 ಕೋಟಿ ಬಂಡವಾಳ ಹೂಡಿಕೆ ಮಾಡಿ ಉಕ್ಕು ತಯಾರಿಕಾ ಘಟಕವನ್ನ ಇದೀಗ ಸ್ಥಾಪನೆ ಮಾಡಲು ಮುಂದಾಗಿದೆ. ಆದರೆ ಇದೀಗ Koppal ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಹೊಸದೊಂದು ಕೂಡ ಬಾಂಬನ್ನ ಸಿಡಿಸಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ನಾಯಕರು 52,000 ಕೋಟಿಗೆ 5% ಕಮಿಷನ್ ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಜ್ಜರ್ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು ಎಲ್ಲಾ ಟೋಟಲ್ ಇಡೀ Koppal ದ ನಾಗರಿಕರು, ರೈತರೆಲ್ಲ. ಈ Koppal ಕ್ಕ ಆ ಫ್ಯಾಕ್ಟ್ರಿ ಚಾಲು ಆದ್ರೆ ಇಲ್ಲಿರಂತ ಸೈಟ್ ರೇಟು, ಇಲ್ಲಿರಂತ ಜನಕ ಬಹಳ ಅಪಘಾತ ಆಗ್ತದೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕ್ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರು ಅಂದ್ರೆ ಅವ್ರು ಲೂಟಿ ಮಾಡಕ್ ನಮ್ಮನ್ನ ಕರೆದ್ರು. ಅವರು ಡೆವಲಪ್ಮೆಂಟ್ ನಮ್ಮನ್ನ ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡಕ್ ನಮ್ಮನ್ನೆಲ್ಲರನ್ನು ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, MLC.